ದುರ್ಯೋಧನ,
ದೂತನ ಪರಿಣಾಮವೇನು ಎಂಬುದನ್ನು ನೀವು ಕಂಡವರಷ್ಟೇ. ಚದುರೆಯಾಗಿರುವ ಪಾಂಚಾಲೆ ನಮ್ಮಾಕೆಯಾಗಿದ್ದಾಳೆ. ಅಂತಃಪುರದಿಂದ ಆಕೆಯನ್ನು ಕರೆದುತ್ತ.
ದುರ್ಯೋಧನ, ನಿನ್ನ ಕುತ್ಸಿತವಾದಂತಹ ಬುದ್ಧಿ ಏನು ಅಂತ ನಿನ್ನ ಮಾತಿನಿಂದ ಪ್ರಕಟವಾಯಿತು. ಹುಟ್ಟಿದಾಗ ಶಿಶುಗಳೆಲ್ಲ ಅಳುವುದಂತೆ, ಆದರೆ ನೀನು ಹುಟ್ಟಿದಾಗ ಅರಚಿದ್ದು. ಆ ಸಂದರ್ಭದಲ್ಲಿ ಧೃತರಾಷ್ಟ್ರ ಭೂಪತಿಯಲ್ಲಿ ಹೇಳಿದ್ದೆ, ಈ ಕೆಟ್ಟ ಶಿಶುವನ್ನು ಪರಿತ್ಯಜಿಸಬೇಕು ಅಂತ. ಆದರೆ ಅಂಧ ನೃಪಾಲನಿಗೆ ನಿನ್ನ ಬಗ್ಗೆ ಅಂಧ ವ್ಯಾಮೋಹ. ಆ ಕುಲವಧುವಿನಲ್ಲಿ ಸರಸವೇನೋ ಭರತ ವಂಶ.
ಏ
ದಾಸಿ ಪುತ್ರ, ಅಧಿಕ ಪ್ರಸಂಗಿ, ನಿನ್ನನ್ನು ಹೋಗಲಿಕ್ಕೆ ಹೇಳಿದ್ದು ಆಗುತ್ತದೋ ಇಲ್ವೋ ಉತ್ತರ ಕೊಡುವುದು ಬಿಟ್ಟು ನಮಗೆ ನೀತಿ ಬೋಧೆ ಮಾಡಲಿಕ್ಕೆ ಇವ ಯಾರು?
ಏನು ಸೂತಪುತ್ರ? ಹ್ಮ್.
ತೊಲಗಾಚೆ.
ದೂತ
ಜಿಯ
ಕ್ಷಣವೂ ವಿಳಂಬಿಸದಿರು.
ಆ
ಆ ಪಾಂಚಾಲ ಇರುವಲ್ಲಿಗೆ ಹೋಗಿ ನಮ್ಮ ಅಕ್ಕಿ ಎಂದು ತಿಳಿಸಿ ಬರಹೇಳು.
ಆ ಆ ಆ
ಬಾರದೆ ಉಳಿದರೆ ತಲೆಗೆ ಕೈ ಹಾಕಿ ಎಳೆದುತ್ತಾ ಹೋಗೋ ಹೋಗು.
ಆ.
ಪ್ರಭು, ಮಾಧ್ಯಾಹ್ನ ಸಮೀಪಕ್ಕೆ ಹೋದೆ, ವಿಷಯವನ್ನು ಅರುಹಿದೆ. ಆದ್ರೆ ಪುನಃ ನನ್ನಲ್ಲಿ ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ, ತುಂಬಿದಂತಹ ಹಿರಿಯರಲ್ಲಿ ಕೇಳಿ ಬರಬೇಕು ಎಂಬುದಾಗಿ.
ಏನು? ಈಗ ನೀನು ನನ್ನ ಆಳ ಅವಳ ಆಳ?
ಆಳು ನಿಮ್ಮ ಆಳಾದ್ರೂ ಕೂಡ ಉಪಾಯ ಇಲ್ಲ, ಒಂದು ಪ್ರಶ್ನೆ ಕೇಳ,
ಏನು? ಏನು ಉಪಾಯ ಇಲ್ಲ.
ಉತ್ತರ ಬೇಕಂತೆ.
ಬಾರ ಇದ್ದರೆ ಎಳೆದು ತಾರೆಂದು ಆಜ್ಞಾಪಿಸಿದ್ದೆ.
ಇಲ್ಲ, ಆ ಪ್ರಶ್ನೆ ಏನು ಗೊತ್ತೇ ಪ್ರಭು?
ಏನಂತೆ?
ತನ್ನನ್ನು ತಾನು ಸೋತ ಬಳಿಕ ಇನ್ನೊಬ್ಬರನ್ನು ಒತ್ತೆ ಇಡುವುದು ನ್ಯಾಯವೇ?
ಶ್ರೀಮಂತನನ್ನು ಕಂಡು ಈತನಾಗಿದ್ದಾನೆ. ಅವನು ಇಲ್ಲ, ಬೇರೆ ಯಾರೂ ಅಲ್ಲ, ತಮ್ಮ ದುಶ್ಯಾಸನ.
ಅಗ್ರಜ ಪಾದಕ್ಕೆ ವಂದಿಸಿಕೊಂಡಿದ್ದೇನೆ.
ಒಳ್ಳೆಯದಾಗಲಿ.
ರಾಜಸೂಯದಲ್ಲಿ ತಂದ ಅವಾಂತರ ಇದನ್ನು ಎಣಿಸಿ ಮನಸ್ಸಿನಲ್ಲಿ ಕ್ಲೇಶ ತಂದುಕೊಂಡಂತ ನೀನು ಇಲ್ಲಿ ಆದಂತಹ ಈ ಜಯವನ್ನು ಎಣಿಸಿ ತೃಪ್ತಿ ಹೊಂದಿದಂತ ನಿನ್ನನ್ನು ಕಂಡು ಸಂತೋಷ ಪಡುತ್ತಿದ್ದೆ, ಸಭೆಯಲ್ಲಿ ಕುಳಿತಿದ್ದೆ.
ಹೌದಪ್ಪ.
ಬೆರಳ ಸನ್ನೆಯಿಂದ ಮೇಲೆ ಕಳೆದಲ್ಲ ಯಾಕೆ?
ನಮ್ಮ ಅಕ್ಕಿಯನ್ನು ಧಿಕ್ಕರಿಸಿದ ಆ ಪಾಂಚಾಲೆ ಆಕೆಯನ್ನು ಈ ಕ್ಷಣ
ನಿನ್ನ ಸನ್ನಿಯನ್ನು, ನಿನ್ನ ಅಭಿಪ್ರಾಯವನ್ನು ಈ ಗಳಿಗೆ ತನಕ ನಾನು ಕಾಯುತ್ತಾ ಇದ್ದವ. ನಿನ್ನ ಅಭಿಪ್ರಾಯಕ್ಕೆ ಯಾವ ಅಭಿಪ್ರಾಯವೂ ಬೇರೆ ಇಲ್ಲ.
ಹೋಗು.
ಅಣ್ಣ.
ತಾಳುದು ಉಡವಿದೇಕೆ ಪಾಂಚಾಲೆ, ತಾಳುದು ಉಡವಿದೇನೆ ಪಾಂಚಾಲೆ, ನಿನ್ನ ರಸ ಮಾರಿದ ಮೇಲೆ ಬರುಗಿದರೇನು ಫಲ ಬೇರೆ. ಆ ಆ ಆ.
ತಾಳು ದೂಡವಿದ್ದೇನೆ ಪಾಂಚಾಲೆ, ನಿನ್ನ ರಸ ಮಾರಿದ ಮೇಲೆ ಮರುಗಿದರೇನು ಫಲಪೇಳೆ.
ಏನು
ಕೋಳತನ ಮೇಲಾಯ್ತು ಸಾತ್ವಿಕ ರಾಳುಗಳು ನೀವೀಗ ನೃಪತಿಗೆ.
ಈಗ
ಕೋಳತನ ಮೇಲಾಯ್ತು ಸಾತ್ವಿಕ ರಾಳುಗಳು ನೀವೀಗ ನೃಪತಿಗೆ. ಬಾಲೆಯರ ಜೊತೆಯಿಂದ ನೀನೇ ಕೊಟ್ಟಿರು ನಿನಗದುವೆ ತನ್ನಪ್ಪು. ನೋಡವಿದ್ದೇನೆ ಪಾಂಚಾಲೆ, ನಿನ್ನ ರಸ ಮಾರಿದ ಮೇಲೆ ಮರುಗಿದರೇನು ಫಲವೇ. ಆ
ಪಾಂಚಾಲೆ, ನಿನ್ನ ಕಾಂತಿಯುಕ್ತವಾದ ಕಪೋಲಗಳ ಮೇಲೆ ಕಣ್ಣೀರ ಧಾರೆ ಹರಿಯುತ್ತಿದೆ. ಈ ದುಗುಡವೇ ಕಣ್ಣೀರು ಅಂತಃಕರಣದ ಅಜ್ಞಾನಕ್ಕೆ ಸಾಕ್ಷಿಯಲ್ಲವೇ? ನೀನಿದನ್ನು ಯೋಚಿಸಬೇಕೇ ಬೇಡ. ನಿನ್ನ ರಸ ನಿನ್ನನ್ನು ಮಾರಾಟ ಮಾಡಿದ ಮೇಲೆ ನೀನು ದುಃಖಿಸಿ ಫಲವಾದರೂ ಏನು? ಈ ಸಭೆಯನ್ನು ಕಂಡು ನೀನು ಯೋಚಿಸಬೇಕಾದ್ದಿಲ್ಲ, ದುಃಖಿನಿಯಾಗಬೇಕಾದ್ದಿಲ್ಲ. ನಿನ್ನನ್ನು ಎಳೆದು ತಂದು ಹೇಗೋ ಇಟ್ಟುಕೊಳ್ಳುವುದಕ್ಕೆ ನಾವು ಸಿದ್ಧರಿಲ್ಲ. ನಿನ್ನ ಅಂತರಂಗವನ್ನು ಸ್ಪಷ್ಟವಾಗಿ ಹೇಳು. ನಿನಗೆ ರಾಣಿವಾಸದಲ್ಲಿರುವ ಇಚ್ಛೆಯೋ ಅಲ್ಲ, ನಮ್ಮ ದಾಸಿ ವರ್ಗದಲ್ಲಿ ಸೇರುವ ಬಯಕೆಯೋ? ನಿನ್ನ ಆಸೆಗಳೇನಿದ್ದರೂ ಪೂರೈಸುವ ಹೊಣೆ ಕೌರವನದ್ದು. ಹೇಳೋ.
ತನ್ನ ಸೋದ ಮೇಲೆ ಧರ್ಮಗನು ಪಣವಿಟ್ಟು ಸೋದರೆ ಇನ್ನು ಸಲುವುದೇ ಬೇಡು ಧರ್ಮವನು.
ಖ್ಯಾತಿಯೇಕೆಂದು ಗುರುನಾಥ ಕರೆಯಲು ಕಥೆಯೊಳಾದಳು ದರೆಯು. ದಾಸಿ ನೀನು, ದಾಸಿ ನೀನು, ದಾಸಿ ನೀನು ಗೆಲ್ಲುವೋ.
ಪಾಂಚಾಲೆ, ನೀನು ನನ್ನ ದಾಸಿ ಅಂದು ನನ್ನನ್ನು ನೋಡಿ ನಾನಾ ರೀತಿಯಲ್ಲಿ ನಗುತ್ತಿದ್ದೆಯಲ್ಲ. ಅರನಗು, ಬಿರಿನಗು, ಹುಚ್ಚು ನಗು, ಹುಚ್ಚು ಹುಚ್ಚು ನಗು ಕೇಳಿದೆಯಲ್ಲ. ಬಾಬಾ ಉಡುವುದಕ್ಕೆ ಸೀರೆ ಬೇಕೋ? ನಿನ್ನಲ್ಲಿ ಸೀರೆ ಬಹಳ ಇದೆ ಅಲ್ವೇ? ಅದಕ್ಕೆ ಫಲವನ್ನು ನೀನಿಂದು ಅನುಭವಿಸುವಂತಾಯಿತು. ನಗಾಡ. ಕುರುಕುಲ ದೇವ ಕುರುಡ, ಕುರುಕುಲದ ಸಭೆ ಕುರುಡು, ಕಣ್ಣಿಲ್ಲದವರ ಇದಿರಿನಲ್ಲಿ ಸೀರೆ ಇದ್ರೇನು ಬೆತ್ತಲಾದರೆ ಏನಾದ್ರೂ ನೋಡುವುದಿಲ್ವಲ್ಲ. ಬಹಳ ದೊಡ್ಡ ಸ್ಥಿರ ಮಾತಾಡ್ತೀಯಲ್ವೇ? ಹೀಗೆ ಬಾರೆ, ಹೀಗೆ ಬಾರೆ. ಆ ರೀತಿ ಯೋಚಿಸುತ್ತಾ ನಿಲ್ಲುವುದು ಬೇಡ. ಇದು ನಮ್ಮ ಎಡ ತೊಡೆ, ಈ ತೊಡೆಯನ್ನು ಏರು.
ದ್ರೌಪದಿಯನ್ನು ಕಂಡು ತೊಡೆದಟ್ಟಿ ಕರೆಯುತ್ತಾ ಇದ್ದೀಯೇನೋ? ತಟ್ಟಿದ ನಿನ್ನ ಈ ತೊಡೆಯನ್ನು ಕೊಚ್ಚಿ ಪುಡಿ ಮಾಡ್ತಾನೆ.
<laughs>